ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ವಿಡಿಯೋ ನೋಡೋವಾಗಲೇ ನಿಮಗೆ ಗೊತ್ತಾಗಿರುತ್ತೆ, ಓ ಯಾವುದೋ ನರ್ಸರಿ ಕರ್ಕೊಂಬಂದಿದ್ದಾರೆ ಅಂತ. ಬನ್ನಿ, ನರ್ಸರಿ ಒಳಗಡೆ ಹೋಗೋಣ, ಯಾವ್ಯಾವ ಗಿಡ ಇದೆ ಅಂತ ನೋಡೋಣ. ನೋಡಿ, ಇದೆಲ್ಲ ದಾಸವಾಳ. ಕಲರ್ ಅಂತೂ ತುಂಬ ಚೆನ್ನಾಗಿದೆ. ಅಂದರೆ ಇದು ಫುಲ್ಲು ಒಂದು ಲೈನು ದಾಸವಾಳನೇ ಇಟ್ಟಿದ್ದಾರೆ. ಕೆಲವೊಂದೊಂದು ಹೂ ಬಿಟ್ಟಿದೆ, ಕೆಲವೊಂದೊಂದು ಹೂ ಬಿಟ್ಟಿಲ್ಲ. ಅಂದರೆ ಇವೆಲ್ಲ ರೇಟು 50 ರೂಪಾಯಿ. ಅಂದರೆ ಇದು ನರ್ಸರಿ ಇರೋದು ಮೇನ್ ರೋಡಲ್ಲೇ. ಮತ್ತು ಇನ್ನು ಇದು ಸಪೋಟ, ಸಪೋಟನೂ ಅಷ್ಟೇ, ಚಿಕ್ಕ ಚಿಕ್ಕ ಗಿಡದಲ್ಲೇ ನೋಡಿ ಎಷ್ಟೊಂದು ಕಾಯೆಲ್ಲ ಬಿಟ್ಟಿದೆ. ಇದು 200 ರೂಪಾಯಿ ಸಪೋಟ. ಅಂದರೆ ಇಲ್ಲಿ ಹಣ್ಣಿನ ಗಿಡಗಳೆಲ್ಲ ಪರವಾಗಿಲ್ಲ, ರೇಟು ಕಡಿಮೆ ಇದೆ. ಅಂದರೆ ಸ್ವಲ್ಪ ಹೂವಿನ ಗಿಡ ಮಾಮೂಲಿ 50 ರೂಪಾಯಿ, ದಾಸವಾಳ ಇಂಥದ್ದೆಲ್ಲ. ಈ ಗಿಡದಲ್ಲೂ ಒಂದು ಸೀತಾಫಲ ಹಣ್ಣು ಬಿಟ್ಟಿದೆ ನೋಡಿ. ನಾನು ತಗೊಳ್ಳೋಣ ಅಂದ್ಕೊಂಡೆ. ನಮ್ಮ ಮನೆಯವರು ಇವಾಗ ಏನು ಬೇಡ ಬಾ, ನೆಕ್ಸ್ಟ್ ಬಂದಾಗ ತಗೊಳ್ಳುವಂತೆ ಅಂದರು. ಇನ್ನು ಇದು ಎಲ್ಲ ನಾಟಿ ದಾಸವಾಳ. ಅದೇ ಚಿಕ್ಕ ಚಿಕ್ಕದಾಗಿ ಹೂ ಬಿಡುತ್ತೆ ನೋಡಿ, ಪಿಂಕು ಮತ್ತು ರೆಡ್ ಎಲ್ಲ ಆ ಥರದ್ದಿದು. ಅಂದರೆ ನನ್ನ ಗಾರ್ಡನಲ್ಲೂ ಇದೆ ಇದು, ಪಿಂಕು ಇದೆ ಮತ್ತು ರೆಡ್ಡೂ ಇದೆ. ಅಂದರೆ ಇವು ತುಂಬ ಚೆನ್ನಾಗಿ ಹೂವೆಲ್ಲ ಬಿಡುತ್ತೆ ಗೊಂಚಲು ಗೊಂಚಲಾಗಿ. ಈ ದಾಸವಾಳನ ಕಟಿಂಗಿಂದನೂ ಬೆಳೆಸ್ಕೋಬಹುದು ನೋಡಿ. ಇನ್ನು ಇದು ರೋಸ್ ಗಿಡಗಳು. ರೋಸು ಅಷ್ಟೇ 50 ರೂಪಾಯಿ. ಅಂದರೆ ರೇಟೆಲ್ಲ ಪರವಾಗಿಲ್ಲ. ಈ ಗುಲಾಬಿ ಗಿಡನ ಸ್ವಲ್ಪ ಕಟಿಂಗು ಇಟ್ಟಿದ್ರು, ಹಾಗಾಗಿ ಅದಿನ್ನೂ ಸ್ವಲ್ಪ ಸ್ವಲ್ಪ ಚಿಗುರೆಲ್ಲ ಬಂದಿತ್ತು, ಕೆಲವೊಂದೊಂದು ದೊಡ್ಡವು ಆಗಿದ್ದು ನೋಡಿ. ಇವೆಲ್ಲ ಬಟನ್ ರೋಸ್ ಇದೆಲ್ಲ, ಅಂದರೆ ಗೊಂಚು ಗೊಂಚಲಾಗಿ ಹೂ ಬಿಡುತ್ತೆ ನೋಡಿ, ಆ ಥರದ್ದು ಇದು. ಅಂದರೆ ಇದರಲ್ಲಿ ಸ್ವಲ್ಪ ಬಟನ್ ರೋಸು ಇದೆ, ಮತ್ತು ದಪ್ಪ ದಪ್ಪ ಹೂ ಬಿಡುತ್ತೆ ನೋಡಿ, ಆ ಥರ ರೋಸೂ ಸಹ ಇದೆ. ಅಂದರೆ ಯಾವುದೇ ತಗೊಂಡ್ರೂ 50 ರೂಪಾಯಿ. ದಾಸವಾಳ ಗಿಡನೂ ಅಷ್ಟೇ, ಮತ್ತು ರೋಸ್ ಗಿಡಗಳೂ ಅಷ್ಟೇ. ಹೇಗಾದರೂ ಬೇಕಿತ್ತು ಅಂದರೆ ಹೋಗಿ ತಗೊಳ್ಳಿ, ಚೆನ್ನಾಗಿದೆ ಗಿಡಗಳು, ಹೆಲ್ದಿಯಾಗೂ ಸಹ ಇದ್ದಾವೆ. ಅಂದರೆ ಒಂದೇ ಕಡೆ ಸಿಗುತ್ತೆ ಹಣ್ಣಿನ ಗಿಡ ಮತ್ತು ದಾಸವಾಳ ಗಿಡ ಮತ್ತು ಗುಲಾಬಿ ಗಿಡ, ಇಂಥದ್ದೆಲ್ಲ ಒಂದೇ ನರ್ಸರಿನಲ್ಲೂ ಸಹ ಸಿಗುತ್ತೆ. ದಾಸವಾಳ ಗಿಡಗಳಲ್ಲಿ ಹೆಚ್ಚಾಗಿ ಹೂ ಬಿಟ್ಟಿರಲಿಲ್ಲ. ಅಂದರೆ ಕೆಲವೊಂದೊಂದು ಹೂ ಬಿಟ್ಟಿದ್ದಾವೆ, ಕೆಲವೊಂದೊಂದು ಹೂವಿರಲ್ಲ. ಅಂದರೆ ಅದು ಮುಂಚೆನೇ ಅರಳಿ ಎಲ್ಲ ಒಣಗೋದಂಗಾಗಿತ್ತು. ಹಾಗಾಗಿ ನಾನು ಅದು ದಾಸವಾಳ ಹೂವು ಹೆಚ್ಚಾಗಿ ತೋರಿಸಿಲ್ಲ, ಅಂದರೆ ಸ್ವಲ್ಪ ಸ್ವಲ್ಪನೇ ತೋರಿಸಿದ್ದೀನಿ ನೋಡಿ. ಈ ಸೈಡಲ್ಲೂ ಅಷ್ಟೇ, ಅದು ನಾಟಿ ದಾಸವಾಳ ಅಂತ ಹೇಳಿದ್ನಲ್ಲ, ಅದನ್ನು ಅಷ್ಟೇ ಜಾಸ್ತಿ ಇಟ್ಟಿದ್ದಾರೆ ನಾಟಿ ದಾಸವಾಳನೇ. ಹೈಬ್ರಿಡ್ಡು ಸ್ವಲ್ಪ ಅಂದರೆ ಅದರಲ್ಲಿ ಹೂ ಬಿಟ್ಟಿಲ್ಲ ಇನ್ನು. ಇದು ಒಂಥರ ಇದು ಶೋ ಗಿಡನೋ ಏನೋ ಗೊತ್ತಿಲ್ಲ ನನಗೆ, ಅದರಲ್ಲೂ ಹೂ ಬಿಟ್ಟಿದೆ. ಅದ್ರ ಹೆಸರು ಹೇಳಿದ್ರು ಅವರು, ಅಲ್ಲಿ ನರ್ಸರಿನಲ್ಲಿ ಕೆಲಸ ಮಾಡೋರು ಇರ್ತಾರಲ್ಲ ಅವ್ರು, ನಮ್ಮ ಯಜಮಾನ್ರು ಕೇಳಿದ್ರು ಇದ್ರ ಹೆಸ್ರೇನ್ರಿ ಅಂತ ಕೇಳಿದ್ದಕ್ಕೆ ಅವ್ರು ಏನೋ ಹೇಳಿದ್ರು, ನನಗೆ ಮರ್ತೋಯ್ತು. ನಿಮಗೆ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಮತ್ತು ಇನ್ನೂ ಈ ಸೈಡ್ ಬಂತು ಅಂದರೆ ಇಲ್ಲೂ ಸೇವಂತಿಗೆ ಗಿಡ ಎಲ್ಲ ಇಟ್ಟಿದ್ದಾರೆ. ಅಂದರೆ ಚಿಕ್ಕ ಚಿಕ್ಕದು ಹೂ ಬಿಟ್ಟಿದೆ ಅದು ಸೇವಂತಿಗೆ ಗಿಡ. ಅಲ್ಲಿ ನಮ್ಮ ಯಜಮಾನ್ರು ಅದು ನರ್ಸರಿ ಓನರ್ ಹತ್ರ ಮಾತಾಡ್ಕೊಂಡು ನಿಂತಿದ್ರು. ಅವ್ರು ಎಲ್ಲೇ ಹೋದ್ರೂ ಇದೇ ಥರನೇ ಮಾತಿಗೆ ಸಿಕ್ಬಿಡ್ತು ಅಂದರೆ ಮಾತಾಡ್ಕೊಂಡು ನಿಂತಿರ್ತಾರೆ. ಇನ್ನು ಇವೆಲ್ಲ ಚೆಂಡು ಹೂವಿನ ಗಿಡಗಳು ನೋಡಿ, ಅದು ಎಷ್ಟು ಚಿಕ್ಕ ಚಿಕ್ಕ ಗಿಡದಲ್ಲೇ ಚೆಂಡು ಹೂವೆಲ್ಲನೂ ಸಹ ಬಿಟ್ಟಿದೆ. ನೋಡೋಕ್ಕಂತೂ ತುಂಬಾ ಚೆನ್ನಾಗಿದೆ. ಅಂದರೆ ಇದು ಚೆಂಡು ಹೂವು ನನ್ನ ಗಾರ್ಡನಲ್ಲೂ ಇದೆ, ಚಿಕ್ಕ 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 ಗಿಡದಲ್ಲೇ ಹೂ ಬಿಡುತ್ತೆ ನೋಡಿ, ಆ ಥರದ್ದು ಇದು. ಇದೇನಿಲ್ಲ, ಒಂದು ಬೀಜ ತೊಗೊಂಡೋಗಿ ಉದುರಿಸಿದ್ರೂ ಉಟ್ಕೊಳ್ಳುತ್ತೆ. ಇದೊಂಥರ ಶೋ ಗಿಡ. ಅಂದರೆ ಹೆಚ್ಚಾಗಿ ನನಗೆ ಶೋ ಗಿಡದ್ದು ಹೆಸರೆಲ್ಲ ಗೊತ್ತಿಲ್ಲ, ನಿಮಗೆ ಗೊತ್ತಿದ್ದರೆ ನನಗೆ ಕಮೆಂಟಲ್ಲಿ ತಿಳಿಸಿ ನೋಡಿ. ಇವೆಲ್ಲನೂ ಅಷ್ಟೇ ಒಂಥರ ವೆರೈಟಿ ಶೋ ಗಿಡಗಳು. ಇನ್ನು ಈ ಸೈಡ್ ಬಂತು ಅಂದರೆ ಇದು ಸೇವಂತಿಗೆ ಗಿಡ. ಅವು ಇನ್ನೂ ಮೊಗ್ಗಾಗಿದ್ದಾವೆ, ಅರಳಿಲ್ಲ. ಮೊಗ್ಗು ಅರಳಿರೋವೇ ಒಂದು ಕಡೆ ಜೋಡಿಸಿದ್ದಾರೆ, ಮತ್ತು ಮೊಗ್ಗಾಗಿರೋಂಥದ್ದನ್ನೇ ಒಂದು ಕಡೆ ಜೋಡಿಸಿದ್ದಾರೆ.
ಜರ್ಬೇರಾ ಗಿಡ ನೋಡಿ, ಅದಿನ್ನೂ ದೊಡ್ಡದಾಗಿಲ್ಲ, ಸ್ವಲ್ಪ ಚಿಕ್ಕ ಚಿಕ್ಕದೇ ಇದೆ ನೋಡಿ. ಅದರಲ್ಲೂ ಸ್ವಲ್ಪ ಹೂವೆಲ್ಲ ಬಿಟ್ಟಿದೆ. ಅಂದರೆ ತುಂಬ ಚೆನ್ನಾಗಿದೆ ಜರ್ಬೇರಾ ಗಿಡ ಅಂತೂ. ಕಲ್ಲರ್ ಕಲ್ಲರು ಎಷ್ಟೊಂದು ಕಲ್ಲರೆಲ್ಲ ಬಿಟ್ಟಿದೆ ಅಂದರೆ ಅದರಲ್ಲಿ. ಇನ್ನು ಈ ಸೈಡೂ ಚೆಂಡು ಹೂವು, ಅಂದರೆ ರೆಡ್ಡು ಮತ್ತು ಯೆಲ್ಲೋ ಕಲರು ಈ ಥರ ಎಲ್ಲ ಇದೆ. ಇದೊಂಥರ ನೋಡಿ, ಇದು ಒಂಥರ ಶೋ ಗಿಡ. ಅಂದರೆ ಶೋ ಗಿಡನೂ ಇಷ್ಟಪಡ್ತಾರಲ್ಲ, ಹಾಗಾಗಿ ಜಾಸ್ತಿ ಶೋ ಗಿಡಗಳು ಇದೆ ಮತ್ತು ಹೂವಿನ ಗಿಡಗಳು ಇದೆ. ಇನ್ನು ಈ ಕಡೆ ನೋಡಿ, ಅಂದರೆ ತುಂಬ ಚೆನ್ನಾಗಿದೆ ಇದು ಸೇವಂತಿಗೆ, ಕಲ್ಲರ್ ಕಲ್ಲರ್ ಸೇವಂತಿಗೆ. ಅಂದರೆ ಅದು ಎಷ್ಟು ಚೆನ್ನಾಗಿದೆ ಅಂದರೆ ನೋಡಿ, ಇಲ್ಲಿ ನೋಡ್ತಾ ಇದ್ದೀನಿ. ನನಗೇನು ಸೇವಂತಿಗೆ ಅಂತ ತಗೊಳ್ಳಿಲ್ಲ, ಯಾಕೆ ಅಂದರೆ ನನ್ನ ಗಾರ್ಡನಲ್ಲಿ ಇದ್ದಾವೆ. ಹಂಗಾಗಿ ನಾನು ಮೊನ್ನೆ ಕಟಿಂಗ್ ಎಲ್ಲ ತೊಗೊಬಂದು ಹಾಕಿದ್ದೀನಲ್ಲ, ಹಂಗಾಗಿ ಬೇಡ ಅಂತ ನಾನೇನು ತಗೊಳ್ಳಿಲ್ಲ. ನೋಡಿ ಎಷ್ಟು ಕಲ್ಲರ್ ಇದೆ ಅಂದರೆ ಅದು ನೋಡ್ತಾ ಇದ್ರಂತೂ ಅಷ್ಟು ಖುಷಿಯಾಗುತ್ತೆ. ಅಲ್ಲಿ ನಾನು ಹಂಗೆ ವೀಡಿಯೋ ಮಾಡಬೇಕಾದ್ರೆ ಅಲ್ಲಿ ಒಂದು ಸೇವಂತಿಗೆ ಗಿಡ ಇತ್ತು ಪಿಂಕ್ದು, ಅದರಲ್ಲಿ ಪಕ್ಕದಲ್ಲಿ ಸಸಿ ಎಲ್ಲ ಬಂದಿತ್ತು. ನಾನು ಹಂಗಾಗಿ ಅದನ್ನು ಸಹ ನಾನು ವಿಡಿಯೋ ಮಾಡಿದ್ದೀನಿ. ನೀವು ಯಾರಾದರೂ ಸೇವಂತಿಗೆ ಗಿಡ ತಗೊಳ್ಳೋರಿತ್ತು ಅಂದರೆ ಅದ್ರ ಪಕ್ಕದಲ್ಲಿ ಸಸಿ ಬಂದಿದೆಯಾ ಅಂತ ಚೆಕ್ ಮಾಡಿ ನೀವು ತಗೊಳ್ಳಿ. ಸುಮ್ಮನೆ ಹಂಗೆ ತಗೊಬಂದು ಹಾಕ್ತು ಅಂದರೆ ಅವು ಬರೋದಿಲ್ಲ. ಹೂ ಬಿಡೋ ಇರೋವರೆಗೂ ಅಷ್ಟೇ ಅದು ಇರುತ್ತೆ, ಆಮೇಲೆ ನೆಕ್ಸ್ಟು ನಮಗೆ ಹೂವೆಲ್ಲ ಬರೋದಿಲ್ಲ. ಹಂಗಾಗಿ ನೀವು ಅದು ಪಕ್ಕದಲ್ಲಿ ಸಸಿಗಳು ಬಂದಿದೆಯಾ ಹೆಂಗೆ ಅಂತ ಚೆಕ್ ಮಾಡಿ ನೋಡಿ ತಗೊಂಡು ಬಂದು ಹಾಕೊಳ್ಳಿ. ಕೆಲವೊಂದೊಂದು ಗಿಡಗಳು ಬರುತ್ತೆ, ಕೆಲವೊಂದು ಗಿಡಗಳು ಬರೋದಿಲ್ಲ. ಹಂಗಾಗಿ ನಾವು ಚೆಕ್ ಮಾಡಿ ತಗೊಂಡು ಬಂದ್ರೇ ಒಳ್ಳೆಯದು ಅಂತ ನನ್ನ ಅನಿಸಿಕೆ. ನೋಡಿ, ಇವರು ಈ ಸೈಡ್ ಇರೋರು, ಅವರು ನರ್ಸರಿ ಓನರು, ಅವ್ರ ಹತ್ರ ನಮ್ಮ ಯಜಮಾನ್ರು ಮಾತಾಡ್ಕೊಂಡು ನಿಂತಿದ್ದಾರೆ. ನೋಡಿ, ಇದೊಂಥರ ಶೋ ಗಿಡ, ಇದ್ರ ಹೆಸರು ನನಗೆ ಗೊತ್ತಿಲ್ಲ, ಗೊತ್ತಿದ್ದರೆ ಹೇಳಿ. ನೋಡಿ, ಇದರಲ್ಲೂ ಅಷ್ಟೇ ಹೂವೆಲ್ಲ ಬಿಟ್ಟಿದ್ದೇವೆ, ಅಂದರೆ ಕಲರ್ ಕಲರ್ ಎಲ್ಲ ಚೆನ್ನಾಗಿ ಬಿಟ್ಟಿದ್ದೇವೆ ಹೂವುಗಳು. ಅಂದರೆ ಇವಾಗಿನ್ನೂ ಅದು ಸ್ಟಾರ್ಟ್ ಆಗಿದೆ, ಮೊಗ್ಗು ಮೊಗ್ಗು ಥರನೂ ಇದೆ. ನಿತ್ಯ ಪುಷ್ಪದಲ್ಲೂ ಅಷ್ಟೇ ನೋಡಿ, ಕಲರ್ ಕಲರು ಚೆನ್ನಾಗಿದೆ ಇದು. ನನಗೆ ಈ ಥರ ಗಿಡಗಳೆಲ್ಲ ಏನು ಇಷ್ಟ ಆಗೋದಿಲ್ಲ, ಹಾಗಾಗಿ ನಾನೇನು ಹೆಚ್ಚಿಗೆ ತಗೊಳೋದಿಲ್ಲ. ಕೆಲವ್ರಿಗೆ ಇಷ್ಟ ಆಗೋಂಥವ್ರು ಈ ನರ್ಸರಿನಲ್ಲಿ ಸಿಗುತ್ತೆ, ತಗೊಳ್ಳಿ. ಇದು ಅಷ್ಟೇ ನೋಡಿ, ಜರ್ಬೇರ ನೋಡಿ ಎಷ್ಟು ಚೆನ್ನಾಗಿ ಹೂವೆಲ್ಲ ಬಿಟ್ಟಿದೆ ನೋಡಿ. ಅದು ಚಿಕ್ಕ ಚಿಕ್ಕ ಗಿಡದಲ್ಲೇ ಕಲರ್ ನೋಡಿ ತುಂಬ ಚೆನ್ನಾಗಿದೆ. ಅದರಲ್ಲೂ double colour, pink, white, red ಇಷ್ಟೆಲ್ಲ ಕಲರ್ ಇರುತ್ತೆ. ಅಂದರೆ ಇದೂ ಅಷ್ಟೇ 200 ರೂಪಾಯಿ ಜರ್ಬೇರ. ಎಲ್ಲ ನರ್ಸರಿನಲ್ಲೂ ಅಷ್ಟೇ ರೇಟ್ ಜಾಸ್ತಿ ಇದ್ದೇ ಇರುತ್ತೆ. ಹಾಗಾಗಿ ನಾನೇನು ತಗೊಂಡಿಲ್ಲ. ಕೆಲವರು ಜರ್ಬೆರ ಎಲ್ಲ ಇಷ್ಟಪಡೋವಂಥವ್ರು ತಗೊಳ್ಳಿ. ಇನ್ನು ಆ ಜರ್ಬೆರ ಗಿಡದ ಪಕ್ಕದಲ್ಲಿ ಇದೊಂಥರ ಶೋ ಗಿಡ. ನನಗೆ ಮೊನ್ನೆ ವ್ಯೂವರ್ಸ್ ಒಬ್ಬರು ಪ್ರಮೀಳಾ ಅನ್ನೋರು ಈ ಥರ ಗಿಡ ತಂದುಕೊಟ್ಟಿದ್ದಾರೆ, ಹಾಕಿದ್ದೀನಿ, ಅದು ಚೆನ್ನಾಗಿ ಬಂದಿದೆ. ಇದು ಅಷ್ಟೇ ನೋಡಿ, ಮನೆ ಒಳಗಡೆ ಇಟ್ಕೊಳ್ತಾರಲ್ಲ ಗಿಡ, ಆ ಥರದ್ದು ಅದು ಶೋ ಗಿಡನೇ. ಅಲ್ಲಿ ಒಂದು ಟೆಂಪೋ ಬಂದಿದೆ, ಹೊರಗಡೆಯಿಂದ ಬಂದಿದ್ದಾರೆ ಗಿಡಗಳನ್ನ ತಗೊಂಡೋಗೋದಿಕ್ಕೆ ಅಂತ ಟೆಂಪೋಗೆಲ್ಲ ತುಂಬ್ತಿದ್ದಾರೆ. ಅವರು ದೊಡ್ಡಬಳ್ಳಾಪುರದಿಂದ ಬಂದಿದ್ದಾರಂತೆ, ಲೋಕಲ್ ನರ್ಸರಿಯವರು. ಅಂದರೆ ಇಲ್ಲಿ ದೊಡ್ಡಾಲದ ಮರಕ್ಕೇ ಬಂದವರು ಗಿಡಗಳೆಲ್ಲ ತಗೊಂಡೋಗೋದಂತೆ. ಹಾಗಾಗಿ ಅವರು ನಮ್ಮ ಯಜಮಾನ್ರ ಹತ್ರ ಮಾತಾಡ್ಕೊಂಡು ನಿಂತಿದ್ರು, ಲೇಡೀಸು ಅವರು, ನರ್ಸರಿ ಇದೆಯಂತೆ ಅವ್ರದ್ದು. ಹಾಗಾಗಿ ಇಲ್ಲಿ ಬಂದವರಿಗೆ ಯಾವ್ಯಾವ ಗಿಡ ಬೇಕು ಅಂತ ತಗೊಂಡೋಗ್ತಾರೆ. ನೋಡಿ, ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಈ ಥರ ಪಕ್ಕದಲ್ಲಿ ಸಸಿಗಳು ಬಂತು ಅಂದರೆ ನೀವು ಅದು ಸೇವಂತಿಗೆ ಗಿಡನ ತಗೊಬಂದರೆ ಅದು ಚೆನ್ನಾಗಿ ಬರುತ್ತೆ. ನೋಡಿ, ಇಲ್ಲಿ ಲಾರಿನೇ ತಗೊಬಂದಿದ್ದಾರೆ ನೋಡಿ. ಸುಮಾರು ನರ್ಸರಿನಲ್ಲಿ ಅವರು ಹುಡುಕಿ ಹುಡುಕಿ ಯಾವ್ಯಾವ ಗಿಡಗಳನ್ನ ಬೇಕು ಅಂತ ನೋಡಿ ಅವರು ಲಾರಿಗೆಲ್ಲ ತುಂಬಿಸ್ಕೊತಾ ಇದ್ದಾರೆ. ಅಂದರೆ ಒಂದೇ ಫ್ಯಾಮಿಲಿಯವರು ಮೂರು ಜನ ಬಂದಿದ್ದರು. ಅಂದರೆ ಅವರು ನರ್ಸರಿ ಇದೆಯಂತೆ, ಇಲ್ಲಿಂದ ಅವರು ಗಿಡಗಳನ್ನ ತಗೊಂಡೋಗಿ ಅಲ್ಲಿ ಸೇಲ್ ಮಾಡ್ತಾರಂತೆ. ಇದು ರೋಸ್ಮೇರಿ, ಕೂದಲು ಬೆಳೆಯೋದಕ್ಕೆಲ್ಲ ಇದನ್ನು ಬಳಸ್ತಾರೆ. ಎಣ್ಣೆಲಿ ಹಾಕ್ಬಿಟ್ಟು ಕುದಿಸ್ಬಿಟ್ಟು ಆ ಎಣ್ಣೆ ಎಲ್ಲ ತಲೆಗೆ ಹಚ್ಚಿತು ಅಂದರೆ ಚೆನ್ನಾಗೇ ಬೆಳೆಯುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಇದು ರೋಸ್ಮೇರಿನೂ ಅಷ್ಟೇ ಫುಲ್ಲು ಒಂದು ಲೈನಲ್ಲಿ ಇಟ್ಟಿದ್ದಾರೆ. ಇನ್ನು ಈ ಸೈಡು ನಾಲ್ಕದೆಳೆ ಗಿಡ ಎಲ್ಲನೂ ಇಟ್ಟಿದ್ದಾರೆ. ಈ ನಾಲ್ಕದೆಳೆ ಗಿಡನ ನಾವು ಗಾರ್ಡನಲ್ಲಿ ಮತ್ತು ಮನೆ ಮುಂದೆ ಎಲ್ಲ ಹಾಕ್ತು ಅಂದರೆ ಹಾವೆಲ್ಲ ಬರೋದಿಲ್ಲ ಅಂತಲೂ ಹೇಳ್ತಾರೆ. ಹಾಗಾಗಿ ನನ್ನ ಗಾರ್ಡನಲ್ಲೂ ಒಂದೆರಡು ಗಿಡ ತಂದು ಹಾಕಿದ್ದೀನಿ. ನೋಡಿ, ಇದೊಂಥರ ಶೋ ಗಿಡ. ಈ ನರ್ಸರಿ ಇರೋದು ದೊಡ್ಡಾಲದ ಮರದ ಹತ್ರ. ಅಂದರೆ ಇದು ಮೇನ್ ರೋಡಲ್ಲೇ ಇದೆ, ಎಲ್ಲೂ ಹುಡ್ಕೋಂಗೇನು ಇರೋದಿಲ್ಲ ನೀವು, ಮೇನ್ ರೋಡಲ್ಲೇ ಇದೆ. ಈ ನರ್ಸರಿ ಹೆಸರು ಶಾಂತಿ ಫಾರ್ಮ್ ಅಂಡ್ ನರ್ಸರಿ ಅಂತ. ನೋಡಿ, ನಾನು ಬೋರ್ಡ್ ಸಮೇತನೇ ಹಾಕಿದ್ದೀನಿ. ಅಡ್ರೆಸ್ಸು, ಫೋನ್ ನಂಬರು ಎಲ್ಲ ಇದೆ, ಚೆಕ್ ಮಾಡಿ ತಗೊಳ್ಳಿ. ಮತ್ತು ಅಡ್ರೆಸ್ಸು, ಫೋನ್ ನಂಬರ್ ಹಾಕಿಲ್ಲ ಅಂತ ಎಲ್ಲ ಕಮೆಂಟ್ ಎಲ್ಲ ಮಾಡಬೇಡಿ. ನೋಡಿ, ಬೋರ್ಡ್ ಸಮೇತನೇ ಹಾಕಿದ್ದೀನಿ, ಚೆಕ್ ಮಾಡಿಕೊಂಡು ಹೋಗಿ ತಗೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಬೇರೆಯವ್ರಿಗೂ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಮಾಡೋದು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.